ಒಂದು ಶೋನ ಪ್ರಮೋಟ್ ಮಾಡಲು ಹಲವು ವಿಧಾನಗಳು ಇರ್ತವೆ. ಈಗ ಕ್ವಾಟ್ಲೆ ಕಿಚನ್ ಶೋ ಫಿನಾಲೆ ಶನಿವಾರ ಅಂದರೆ ಸೆಪ್ಟೆಂಬರ್ 27ರಂದು ನಡೆಯಲಿದೆ. ಇದನ್ನು ಪ್ರಮೋಟ್ ಮಾಡಲು ಹೊಸ ತಂತ್ರ ರೂಪಿಸಲಾಗಿದ್ದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರ BBK 12 ನಾಲ್ಕು ಸ್ಪರ್ಧಿಗಳ ಹೆಸರು ಈ ವೇಳೆ ರಿವೀಲ್ ಆಗಲಿದೆ ಎಂದು ವರದಿ ಕೂಡ ಆಗಿದೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಇನ್ನು ಈ ರೀತಿ ಮಾಡುವುದರಿಂದ ಬಿಗ್ ಬಾಸ್ ಪ್ರಿಯರು ಕ್ವಾಟ್ಲೆ ಕಿಚನ್ ವೀಕ್ಷಣೆ ಮಾಡ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸಮಯದಲ್ಲೂ ಕೂಡ ಇದೇ ರೀತಿ ಮಾಡಲಾಗಿತ್ತು. ರಾಜ ರಾಣಿ ಶೋನ ಫಿನಾಲೆ ಬಿಗ್ ಬಾಸ್ ಹಿಂದಿನ ದಿನವೇ ನಡೆದಿತ್ತು. ಈ ವೇಳೆ ನಾಲ್ಕು ಸ್ಪರ್ಧಿಗಳ ಹೆಸರನ್ನು ಕೂಡ ಈ ಶೋನಲ್ಲಿ ರಿವೀಲ್ ಮಾಡಲಾಗಿತ್ತು. ಹಾಗಾಗಿ ಈಗಲೂ ಕೂಡ ಹಾಗೆ ಮಾಡಲು ಚಿಂತಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಇದು ಸೋಷಿಯಲ್ ಮೀಡಿಯಾ ಯುಗ. ಬಿಗ್ ಬಾಸ್ಗೆ ಹೋಗುವವರ ಹೆಸರುಗಳನ್ನು ಎಷ್ಟು ಗುಟ್ಟಾಗಿಡಬೇಕು ಎಂದರೂ ಕೂಡ ಅದು ಸಾಧ್ಯವಾಗುವುದಿಲ್ಲ. ಬಹುತೇಕ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಮೊದಲೇ ಲೀಕ್ ಆಗಿ ಬಿಡ್ತವೆ. ಹೀಗಾಗಿ ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದಲೇ ನಾಲ್ಕು ಹೆಸರನ್ನ ರಿವೀಲ್ ಮಾಡಲು ನಿರ್ಧರಿಸಲಾಗಿದೆ. ಇದರಿಂದ ಕ್ವಾಟ್ಲೆ ಕಿಚನ್ ಶೋಗೂ ಕೂಡ ಮೈಲೇಜ್ ಸಿಕ್ಕಂತೆ ಆಗಲಿದೆ.
Uttar Karnatakanews, ಇದು ಕನ್ನಡದ ಉಸಿರು.